ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಕೊಕೊನೆಟ್ ದೋಸೆ ತುಂಬಾ ಸಾಫ್ಟಾಗಿರುತ್ತೆ, ಅಷ್ಟೇ ಮಾಡೋದು ಕೂಡ ಭಾಳ ಸರಳ. ಇದಕ್ಕೆ ಭಾಳ ಇಂಗ್ರೀಡಿಯೆಂಟ್ಸು ಬೇಕಾಗಲ್ಲ. ಇನ್ಸ್ಟೆಂಟಾಗಿ ನಾವು ನೆನೆ ಹಾಕ್ಸ್ ಹಾಕದೇ ಇರಬೇಕಾದಾಗ ಏನಾದರೂ ಒಂದು ಬ್ರೇಕ್ಫಾಸ್ಟ್ ಮಾಡಬೇಕು ಅಂತಂದ್ರೆ ಇದನ್ನು ಮಾಡಿ ನೋಡಿರಿ, ಭಾಳ ಈಸಿ ಅದ. ಹಂಗೆ ಮನೆ ಒಳಗೆ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ನಾವೇನಾದರೂ ಇತ್ತು ಅಂತಂದ್ರೆ ಈ ಒಂದು ರೆಸಿಪಿ ಟ್ರೈ ಮಾಡೋದು ಭಾಳ ಸೂಪರಾಗಿರುತ್ತೆ. ನೋಡತ್ತಿರಲ್ಲ, ಒಂದು ಸ್ವಲ್ಪನೂ ಹರಿಯಂಗಿಲ್ಲ, ಅಷ್ಟೇ ಸ್ಮೂತಾಗಿ ಅಷ್ಟೇ ಘಮ ಘಮ ಅನಿಸ್ತಕ್ಕಂಥ ಒಂದು ಕೊಕೊನಟ್ ದೋಸೆ ಅಂತಲೇ ಹೇಳ್ಬೋದು. ಇದನ್ನು ಮಾಡೋ ವಿಧಾನ ಭಾಳ ಸರಳ ಅದ. ನಾನಿಲ್ಲೊಂದು ಪಾತ್ರೆ ತೊಗೊಂಡಿದ್ದೆ. ಪಾತ್ರೆಗೆ ಒಂದು ಕಪ್ ಬಾಂಬೆ ರವೆ ಅಥವಾ ಚಿರೋಟಿ ರವೆ ಹಾಕ್ಕೊಳಕತ್ತೀನಿ. ಮೆಜರ್ಮೆಂಟ್ ಕರೆಕ್ಟಾಗಿತ್ತು ಅಂತಂದ್ರೆ ದೋಸೆ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಕಪ್ಪು ಬಾಂಬೆ ರವೆಗೆ ಒಂದು ಕಪ್ ಮೊಸರು ಹಾಕ್ಕೋಬೇಕಾಗತ್ತೆ. ಅಂದರೆ ಸಮ ಪ್ರಮಾಣದೊಳಗೆ ನಾವಿಲ್ಲಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಒಂದು ಕಪ್ ಬಾಂಬೆ ರವೆ, ಒಂದು ಕಪ್ ಮೊಸರು, ಹಾಗೆ ಒಂದು ಕಪ್ ತುರಿದಿರ್ತಕ್ಕಂಥ ಹಸಿ ಕೊಬ್ಬರಿ. ಆ ಮೇಲ್ಗಡೆ ಇರ್ತಕ್ಕಂಥ ಒಂದು ಕಾಯಿ ಮೇಲ್ಗಡೆ ಇರ್ತಕ್ಕಂಥ ಒಂದು ಲೇಯರ್ನ ನಾವು ತೆಗೆದು ಈ ರೀತಿ ತುರ್ಕೊಂಡ್ವಿ ಅಂದರೆ ಇನ್ನು ಬೆಳ್ಳಗಂದರೆ ವೈಟ್ ಕಲರ್ ಒಳಗೆ ನಮಗೆ ದೋಸೆ ರೆಡಿಯಾಗಿರುತ್ತೆ. ನಾನಿಲ್ಲಿ ಅದೇ ರೀತಿ ಮಾಡಿದ್ದೆ. ಮೂರನ್ನು ಒಂದೇ ಮೆಜರ್ಮೆಂಟ್ ಒಳಗೆ ತೊಗೊಂಡು ಹಾಕ್ಕೊಂಡಿನಿ. ಈಗ ನೀಟಾಗಿ ಕಲಿಸ್ಕೋಬೇಕಾಗತ್ತೆ. ನೀರು ಹಾಕ್ಕೊಳಕ್ಕೆ ಹೋಗಬೇಡ್ರಿ. ನೀಟಾಗಿ ಈ ಮೊಸರು ಹಾಕಿರ್ತೀವಲ್ಲ ಅದ್ರೊಳಗನ ಕಲಸ್ಕೊಳ್ರಿ. ಈಗ ಕಲ್ತು ಆದಮೇಲೆ ನಾವು ಕಲಸಿದ ಮೇಲೆ ಒಂದು ಕಪ್ ನೀರು ಯೂಸ್ ಮಾಡ್ಕೊರಿ. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಕಲಸ್ಕೊರಿ. ಯಾಕಂದರೆ ಮೊಸರು ಒಳಗೆ ಫಸ್ಟ್ ಕಲಸ್ಕೊಂಡು ಆದಮೇಲೆ ನೀರು ಆ್ಯಡ್ ಮಾಡ್ಕೊಳ್ಳೋಣ. ನೀರು ಕೂಡ ಒಂದೇ ಕಪ್ ಸಾಕಾಗುತ್ತೆ. ಅಕಸ್ಮಾತ್ ಬೇಕು ಅನಿಸಿದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ರಿ. ಬಟ್ ಒಂದು ಕಪ್ ಒಳಗೆ ನಾನಿಲ್ಲಿ ಸ್ವಲ್ಪ ಎತ್ತಿಟ್ಟಿದ್ದೆ, ಅದನ್ನು ಸೇರಿಸ್ಕೊಳಕತ್ತೀನಿ. ಇವಾಗ ಇದೇನು ಹಿಟ್ಟದ ಅಲ್ಲ ಚೆಂದಾಗಿ, ಅಂದರೆ ರವೆ ಏನದ ಅಲ್ಲ ಚೆಂದಾಗಿ ಮೊಸರಿನ ಜೊತೆ ಹಿಟ್ಟು ರವೆ ಹಾಗೆ ಕೊಬ್ಬರಿ ತುರಿ ಮೊಸರಿನ ಜೊತೆ ಮಿಶ್ರಣ ಆಗಬೇಕು. ಇಷ್ಟು ಒಂದು ರೀತಿ ನೀಟಾಗಿ ಕಲಿಸ್ಕೊಂಡು ಈಗ ಇದನ್ನು ಮುಚ್ಚಿಡಬೇಕಾಗತ್ತೆ. ಒಂದು ಹತ್ತು ನಿಮಿಷ ನಾವು ಇದನ್ನು ಮುಚ್ಚಿ ಎತ್ತಿಟ್ಬಿಡೋಣ. ಇವಾಗ ಹತ್ತು ನಿಮಿಷ ಆಗೈತಿ, ನೋಡ್ಕೊಳ್ಳೋಣ. ಇದು ಹತ್ತು ನಿಮಿಷದ ನಂತರ ಏನಾಗಿರುತ್ತೆ ಅಂತಂದ್ರೆ ನಾವು ರುಬ್ಕೋಬೇಕು. ಫಾರ್ಮೇಟ್ ಅಂತೂ ಆಗಿರಲ್ಲ, ಫಾರ್ಮೇಟಿಂಗ್ ಆಗ್ಬೇಕಂತಂದ್ರೆ ನಾವು ರುಬ್ಬಿಡಬೇಕು, ಬಟ್ ಇನ್ನೂ ಆಗಿರಲ್ಲ. ಆದ್ರೆ ಮೊಸರಿನ ಜೊತೆಗೆ ನೋಡಿ ನೀರಾಗಿತ್ತಲ್ಲ ಸ್ವಲ್ಪ ಗಟ್ಟಿಯಾಗದ, ಅಂದರೆ ರವೆ ಒಂದು ಸ್ವಲ್ಪ ಅಳ್ಕೊಂಡಿರುತ್ತೆ ಮೊಸರು ನೀರಿನ ಜೊತೆಗೆ. ಹಾಗಾಗಿ ಒಂದು ಸ ಹತ್ತು ನಿಮಿಷ ಇಡಬೇಕಾಗತ್ತೆ. ಈಗ ಒಂದು ಮಿಕ್ಸಿ ಜಾರಿಗೆ ನಾವೇನು ಮಿಶ್ರಣ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೋಬೇಕಾಗತ್ತೆ. ಆದಷ್ಟು ಇದು ದೋಸೆ ಮಾಡೋದ್ರಿಂದ ಆದಷ್ಟು ಇದನ್ನು ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಸ್ವಲ್ಪನೂ ತರಿ ತರಿ ಇರದೇ ಇರೋ ರೀತಿ ಒಳಗೆ ರುಬ್ಕೊಳ್ಳಿ. ನೋಡಿ ಇವಾಗ ರುಬ್ಬಿದೆ. ಇಷ್ಟಾದರೆ ಸಾಕು ನಮ್ಗೆ. ಅಂದರೆ ದೋಸೆ ಹಾಕಕ್ಕೆ ಬರ್ಬೇಕು ನಮ್ಗೆ, ಆ ರೀತಿ ಒಳಗೆ ರುಬ್ಕೋಬೇಕಾಗತ್ತೆ. ಎಲ್ಲೂ ಒಂದು ಸ್ವಲ್ಪನೂ ಕೊಬ್ಬರಿದು ಒಂದು ಎಳೆ ಇರ್ಲಾರ್ದಂಗೆ ರುಬ್ಕೊಳ್ಳಿ. ಇದನ್ನು ಒಂದು ಪಾತ್ರೆ ಸೇರಿಸ್ಕೊಂಬಿಡೋಣ. ನೋಡಿ ಈ ರೀತಿ ಒಳಗೆ ಬೆಣ್ಣೆ ರೀತಿ ಒಳಗೆ ನಮಗೆ ರೆಡಿಯಾಗಿರ್ಬೇಕಾಗತ್ತೆ. ಅಂದಾಗ ಮಾತ್ರ ದೋಸೆ ಹರಿಲಾರ್ದಂಗೆ ನೀಟಾಗಿ ಬರುತ್ತೆ. ಇನ್ನೊಂದು ಬ್ಯಾಚ್ ಕೂಡ ನಾನು ಇಲ್ಲಿ ಸೇರಿಸ್ಕೊಳಕತ್ತೀನಿ. ಆದಷ್ಟು ಯಾವ ಮಿಕ್ಸಿ ಜಾರ್ ಸಣ್ಣ ಆಗುತ್ತೋ ಅದನ್ನು ತೊಗೊಳ್ರಿ, ಅಥವಾ ನೀವು ದೊಡ್ಡ ತೊಗೊಂಡ್ರಿ ಅಂತ ಕ್ವಾಂಟಿಟಿ ಮೇಲೆ ನೋಡಿ ತೊಗೊಳ್ರಿ. ಬಟ್ ಒಟ್ಟಲ್ಲಿ ಇದು ಒಂದು ಹಿಟ್ಟು ಏನದ ಅಲ್ಲ ಸಣ್ಣ ಆಗಬೇಕು ಅಷ್ಟೇ, ಮತ್ತೇನು ಇಲ್ಲ. ದೋಸೆಗೆ ಹಾಕೋದ್ರಿಂದ ಸಣ್ಣಾಗಿ ಈ ರೀತಿ ಒಳಗೆ ನಾವು ರುಬ್ಕೊಂಡು ಇಟ್ಕೊಂಡಿದ್ದೆ. ಒಂದು ಪಾತ್ರೆ ತೆಗೆದಿಟ್ಟಿದ್ದೀನಿ. ಈಗ ಇದನ್ನು ನೀಟಾಗಿ ಕಲಸ್ಕೊಳ್ಳೋಣ. ಅಕಸ್ಮಾತ್ ಎಲ್ಲಾದರೂ ಒಂದು ಕೊಬ್ಬರಿ ತುರಿ ಅಥವಾ ಏನಾದರೂ ಇತ್ತು ಅಂದರೆ ತೆಗೆದುಬಿಡಿ ಅದನ್ನು. ನೋಡಿ, ಈ ಹದದೊಳಗೆ ದೋಸೆ ಹಿಟ್ಟು ರೆಡಿಯಾಗಿತ್ತು. ಇದಕ್ಕೆ ನಾನು ನೀರು ಆ್ಯಡ್ ಮಾಡ್ಕೊಳಕತ್ತಿಲ್ಲ. ನಾನು ಮೆಜರ್ಮೆಂಟ್ ಹೇಳಿದ ರೀತಿ ಒಳಗೆ ನೀವು ಹಾಕ್ಕೊಂಡ್ರೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಹಾಗೆ ಒಂದು ಸ್ವಲ್ಪ ಕಲರ್ ಬರಲಿ ಅಂತ ಸಕ್ಕರೆ ಆ್ಯಡ್ ಮಾಡ್ಕೊಂಡಿನಿ. ಇದು ಆಪ್ಷನಲ್, ಬೇಕು ಅಂದ್ರೆ ಹಾಕ್ಕೊಳ್ರಿ, ಇಲ್ಲ ವೈಟಾಗೆ ದೋಸೆ ಇರಲಿ ಅಂತಂದ್ರೆ ನೀವು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಇಲ್ಲಿ ಸೋಡಾ ಹಾಕ್ತಿಲ್ಲ ನಾನು, ಯಾವುದೇ ಕಾರಣಕ್ಕೂ ಅಡುಗೆ ಸೋಡಾ ಆಗಲಿ, ಇನ್ಸ್ಟೆಂಟ್ ಈ ಒಂದು ಈನೋ ಆಗಲಿ ಯಾವುದನ್ನು ಮಾ ಹಾಕ್ತಿಲ್ಲ. ಬಟ್ ಇನ್ಸ್ಟೆಂಟ್ ಆದರೂ ಹಾಕ್ಕೋಬೇಕಾಗತ್ತೆ. ಬಟ್ ಈ ಒಂದು ಕೊಕೊನಟ್ ದೋಸೆಗೆ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ರಿ, ಬಟ್ ಆದಷ್ಟು ಅವಾಯ್ಡ್ ಮಾಡೋದು ಬೆಟರು. ಹಂಗನ ಇದು ದೋಸೆ ನೀಟಾಗಿ ಬರುತ್ತೆ. ಈ ಗ್ಯಾಸ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೆ, ಬಿಸಿ ಮಾಡೋಕೆ ಇಟ್ಟಿದ್ದೆ, ಅದು ಬಿಸಿ ಆಗ್ಯದ. ಈಗ ಒಂದು ಸ್ವಲ್ಪ ಬ್ಯಾಟರ್ನ ಏನದಲ್ಲ ದೋಸೆ ಬ್ಯಾಟರ್ನ ಜಾಸ್ತಿ ಹಾಕ್ಕೊಂಡು ಸೆಟ್ ದೋಸೆ ರೀತಿ ಒಳಗೆ ಮಾಡ್ಕೊಳ್ರಿ. ಇಲ್ಲ ನಮಗೆ ಬೇಡ ಅಂತಂದ್ರೆ ದೊಡ್ಡದು ಕೂಡ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ಸೆಟ್ ದೋಸೆ ರೀತಿ ಒಳಗೆ ಹಾಕ್ಕೊಂಡಿನಿ. ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಈಗ ಈ ರೀತಿ ಗೂಡು ಬರಬೇಕಂದ್ರೆ ಹೋಲ್ ಹೋಲ್ ಆಗಬೇಕು. ಹೋಲ್ ಹೋಲ್ ಆದಾಗ ನಾವು ಇದನ್ನು ಒಂದು ಲಿಡ್ಡಿಂದ ಮುಚ್ಚಿಡಬೇಕಾಗತ್ತೆ. ಒಂದು ಸ್ವಲ್ಪ ವೆಯ್ಟ್ ಮಾಡಿ ಈ ರೀತಿ ಗೂಡು ಬಂದಾದಮೇಲೆ ಅದಕ್ಕೊಂದು ಮುಚ್ಚಳ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೆನ್ನಿಸ್ಕೊಳ್ರಿ. ಅಂದರೆ ದೋಸೆ ಯಾವ ರೀತಿ ಬೆನ್ನಿಸ್ತೀವಿ ಅದೇ ರೀತಿ ಒಳಗೆ ಬೆನ್ನಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ ರೆಡಿ ಆಗದ. ಇದನ್ನು ನೀವು ತಿರುಚಿ ಕೂಡ ಹಾಕ್ಕೊಳ್ಬೋದು, ಇಲ್ಲ ನಾವು ಹಿಂಗೆ ತಿಂತೀವಿ ಅಂತಂದ್ರೆ ಹಿಂಗನೂ ಮಾಡ್ಕೊಳ್ಬೋದು. ಆದ್ರೆ ನಾನಿಲ್ಲಿ ತಿರುಚಿ ಹಾಕ್ತಿದ್ದೀನಿ. ಒಂದು ಸ್ವಲ್ಪನೂ ಹಂಚಿಗೆ ಹತ್ಕೊಳ್ಳೋಂಗಿಲ್ಲ, ಆ ರೀತಿ ಒಳಗೆ ಬರುತ್ತೆ ನೋಡಿ. ಎಣ್ಣೆ ಅಂತೂ ಹಾಕೋಕೆ ಹೋಗಬ್ಯಾಡ್ರಿ. ಇಲ್ಲಿ ಎಣ್ಣೆನ ಸೋಡಾನ ಬಳಸದೆ ನಾವು ಕೊಕೊನಟ್ ದೋಸೆ ಮಾಡತ್ತೀವಿ. ಮೇಲ್ಗಡೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಇದು ಕಾಯಿ ದೋಸೆ ಆಗಿರೋದ್ರಿಂದ, ಕಾಯಿ ನಾವು ಹಸಿ ಕೊಬ್ಬರಿ ತೊಗೊಂಡು ಮಾಡಿರೋದ್ರಿಂದ ಇದಕ್ಕೆ ಎಣ್ಣೆ ಅವಶ್ಯಕತೆ ಇರೋಂಗಿಲ್ಲ, ತಾನೇ ಎಣ್ಣೆ ಬಿಟ್ಕೊಳ್ಳುತ್ತಾ. ಇನ್ನೊಂದು ದೋಸೆ ಹಾಕಿ ತೋರಿಸಕತ್ತೀನಿ. ಆದಷ್ಟು ಈ ಒಂದು ದೋಸೆನ ನೀವು ಸೆಟ್ ದೋಸೆ ರೀತಿ ಒಳಗೆ, ದಪ್ಪ ದೋಸೆ ಒಳಗೆ ಮಾಡ್ಕೊಂಡ್ರಿ ಅಂತಂದ್ರೆ ಪರ್ಫೆಕ್ಟಾಗಿ ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಹಂಗೆ ಪರಿಮಳ ಕೂಡ ಅಷ್ಟೇ ಘಮ ಘಮಿಸುತ್ತಿರ್ತೈತಿ. ಈ ರೀತಿ ಗೂಡು ಬಂದಾಗ ಲಿಡ್ನ ಕ್ಲೋಸ್ ಮಾಡಿರಿ, ಸಡನ್ನಾಗಿ ಕ್ಲೋಸ್ ಮಾಡೋಕ್ಕೆ ಹೋಗಬ್ಯಾಡ್ರಿ. ಈ ರೀತಿ ಹೋಲ್ ಹೋಲ್ ಆದಾಗ ಲಿಡ್ ಕ್ಲೋಸ್ ಮಾಡಿ ಮತ್ತು ಒಂದು ಐದು ನಿಮ್ ಐದರಿಂದ ಒಂದು ಎಂಟು ನಿಮಿಷ ಬಿಟ್ಕೊಂಡು ಮತ್ತೆ ತೆಗೆದು ಈ ರೀತಿ ದೋಸೆ ಅಂತೂ ರೆಡಿಯಾಗಿರುತ್ತೆ. ನೀವು ತಿರುಚಿ ಹಾಕ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು, ಬಟ್ ನಾ ಇಲ್ಲಿ ಹಾಕತ್ತೀನಿ. ಬಟ್ ಯಾವುದೇ ಕಾರಣಕ್ಕೂ ಎಣ್ಣೆ ಬಳಸೋಕ್ಕೆ ಹೋಗಬ್ಯಾಡ್ರಿ. ನೋಡಿ ಈ ರೀತಿ ಒಳಗೆ ದೋಸೆ ರೆಡಿಯಾಗಿರುತ್ತೆ ಪರ್ಫೆಕ್ಟಾಗಿ. ಅಂದರೆ ಅಳತೆನ ನಾವು ನೀಟಾಗಿ ಹಾಕ್ಕೊಂಡಿದ್ವಿ ಅಂತಂದ್ರೆ ದೋಸೆ ಎಲ್ಲೂ ಕೂಡ ಒಂದು ಸ್ವಲ್ಪನೂ ಅಂಟಲ್ಲ. ಇದು ನಾನ್ ಸ್ಟಿಕ್ ತವಕ್ಕಷ್ಟೇ ಬರುತ್ತಾ ಅಂತಲ್ಲ, ನೀವು ಕಬ್ಬಿಣದ ಹಂಚು ಕೂಡ ಬಳಸ್ಬೋದು ಅಥವಾ ಕಲ್ಲಿನ ಹಂಚು ಕೂಡ ಬಳಸ್ಬೋದು. ನೋಡಿ ಯಾವ ರೀತಿ ಒಳಗೆ ದೋಸೆ ರೆಡಿ ಆಗ್ಯದ ಅಂತಂದು. ನೀವು ಇದಕ್ಕೆ ಕಾಯಿ ಚಟ್ನಿ ಆದರೂ ಮಾಡ್ಕೊಳ್ಳಿ, ಅಥವಾ ಪುಟಾಣಿ ಚಟ್ನಿ ಅಥವಾ ಹುರ್ಗಡ್ಲೆ ಚಟ್ನಿ ಅಥವಾ ಕೆಂಪು ಚಟ್ನಿ ಆದರೂ ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿ ಒಳಗೆ ದೋಸೆ ಬಂದದ, ಸ್ವಲ್ಪನೂ ಹರಿಯಂಗಿಲ್ಲ. ಬಟ್ ಈ ಗೂಡು ಗೂಡು ರೀತಿ ಒಳಗೆ ಬಂದಿತ್ತು ಅಂತಂದ್ರೆ ದೋಸೆ ಪರ್ಫೆಕ್ಟಾಗಿರುತ್ತಾ ಅಂತ ನನ್ನ ಅನಿಸಿಕೆ. ನೋಡಿರಿ ನಾವಿಲ್ಲಿ ಈ ದೋಸೆ ಮಾಡಲಿಕ್ಕೆ ಅಂತ ಅಂದರೆ ಕೊಕೊನಟ್ ದೋಸೆ ಮಾಡೋದಕ್ಕೆ ನಾವಿಲ್ಲಿ ಸೋಡಾ ಬಳಸಿಲ್ಲ, ಇನ್ಸ್ಟೆಂಟ್ ಆದ್ರೂ ಸೋಡಾ ಬಳಸಿಲ್ಲ, ಹಂಗೆ ಎಣ್ಣೆ ಬಳಸಿಲ್ಲ. ಹಾಗಾಗಿ ಇದು ಒಂದು ಡಯಟಿಗೆ, ಡಯಟಲ್ಲಿರೋರಿಗೆ ಹೇಳಿ ಮಾಡಿಸಿದಂಥ ಒಂದು ದೋಸೆ ಅಂತಲೇ ಹೇಳ್ಬೋದು, ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ನೋಡಿ, ಪ್ರತಿ ದೋಸೆನೂ ಇದೇ ರೀತಿ ಒಳಗೆ ಬಂದಿತ್ತು, ಎಲ್ಲೂ ಅಂಟಲ್ಲ. ನೀವು ನೋಡತ್ತಿರಲ್ಲ, ಎಲ್ಲಿ ಕೂಡ ಅಂಟೋದಿಲ್ಲ. Because ಇದ್ರೊಳಗೆ ನಾವು ಕೊಕೊನೆಟ್ ಬಳಸಿರೋದ್ರಿಂದ, ಒಂದು ಎಣ್ಣೆ ಅಂಶ ಇರೋದ್ರಿಂದ ದೋಸೆ ಅಂಟೋದಿಲ್ಲ. ನೋಡಿ, ಈ ರೀತಿ ನಾವು ಒಡೆದಾಗ ಕೂಡ, ಅಂದರೆ ನಾವು ಹರಿದಾಗ ಕೂಡ ನಾವಾಗಲೇ ಹರಿಬೇಕು, ಅದಂತೂ ಹರಿಯಂಗಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ. ನಮ್ಮ ಮನೆ ಒಳಗೆ ಕಾಯಿ ತುರಿ ಇದ್ದೇ ಇರುತ್ತೆ. ನಾರ್ಮಲಾಗಿ ಹಬ್ಬ ಹರಿದಿನದೊಳಗೆ ಇತ್ತು ಅಂತಂದ್ರೆ ಒಂದ್ಸರಿ ಮಾಡ್ಕೊಂಡು ತಿಂದು ನೋಡ್ರಿ, ಭಾಳ ಚಲೋ ಇರುತ್ತೆ. ಹಾಗೆ ನಮ್ಮ ಹೆಲ್ತಿಗೆ ಭಾಳ ಒಳ್ಳೆಯದು. ನೀವು ಇದ್ರ ಜೊತೆ ಯಾವುದಾದ್ರೂ ಚಟ್ನಿ ಕಾಂಬಿನೇಷನ್ ಆಗಿ ತೊಗೊಳ್ಬೋದು, ಟೇಸ್ಟಿಯಾಗಿರುತ್ತೆ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.